ಹಾಯ್, ಹಲೋ, ನಮಸ್ತೆ. ಸೊ ಏನು ಕಲರ್ ಸೈನ್ಸ್ ಆಧಾರದ ಮೇಲೆ ನೀವು ಒಂದು ಬಿಸ್ನೆಸ್ಸಲ್ಲಿ ಏನು ಪ್ಯಾಂಪ್ಲೆಟ್ಸ್ ಆಗಲಿ, ವಿಸಿಟಿಂಗ್ ಕಾರ್ಡ್ ಆಗಲಿ ಏನು ಯೂಸ್ ಮಾಡ್ತೀರಾ, ಇದನ್ನು ಅನಾಲಿಸಿಸ್ ಮಾಡ್ತಾ ಇದೆ. ಸೊ ನಿಮ್ಮ ಒಂದು ವಿಸಿಟಿಂಗ್ ಕಾರ್ಡ್ ಬಗ್ಗೆ, ಲೋಗೋ ಬಗ್ಗೆ, ನಿಮ್ಮ ಕಂಪ್ನಿ ಒಂದು ಹೆಸರಿನ ಮೇಲೆ ಏನು ಸಮಸ್ಯೆಗಳಿರುತ್ತೆ ಮತ್ತು ಈ ರೀತಿ ಏನು ಯೂಸ್ ಮಾಡ್ತೀವಿ ನಾವು, ಓಕೆನಾ? ಈ ರೀತಿ ನಿಮ್ಮದು ಪ್ಯಾಂಪ್ಲೆಟ್ಸ್ ಆಗಲಿ, ಕಂಪ್ನಿ ನೇಮ್ ಆಗಲಿ, ಕಂಪ್ನಿ ಬೋರ್ಡಿಂಗ್ಸ್ ಆಗಲಿ, ಹೋರ್ಡಿಂಗ್ಸ್ ಏನು ಹೇಳ್ತೀವಿ ಅದು, ಇದನ್ನು ನೀವು ಕಳಿಸ್ಕೊಡಿ. ನಿಮ್ಮದು ಪ್ರಿಡಿಕ್ಷನ್ ಕೊಡ್ತಾ ಹೋಗ್ತೀನಿ. ಜಸ್ಟ್ ಕಲರ್ ನೋಡಿಕೊಂಡು ಮತ್ತು ಲೋಗೋ ನೋಡಿಕೊಂಡು, ಓಕೆನಾ? ಅದು ಬಿಟ್ಟು ಕಂಪ್ನಿ ಡೀಟೇಲ್ಸ್ ಏನೂ ಹೇಳಬೇಡಿ. ಸೊ ಇದರಲ್ಲಿ ಮಿಸ್ಟೇಕ್ಸ್ಗಳಿರುತ್ತೆ ಯಾವಾಗಲೂ. ಸೊ ನಿಮಗೆ ರಾಂಗ್ ನೇಮ್ನ ಯೂಸ್ ಮಾಡ್ತಾ ಇರ್ತೀರ, ಹೆಸರಿನ ಟೋಟಲ್ ಸರಿ ಇರಲ್ಲ, ಅಥವಾ ಲೋಗೋ ಕರೆಕ್ಟಾಗಿರಲ್ಲ, ಸರಿನಾ? ಮತ್ತು ಕಲರ್ಗಳು ಸರಿ ಇರಲ್ಲ. ಇದಿಷ್ಟನ್ನು ಒಂದು ಕರೆಕ್ಷನ್ ಮಾಡೋ ಅಂಥ ಒಂದು ಪ್ರಯತ್ನ. ಏನಕ್ಕೆ ಏನದು ಆಸ್ಟ್ರಾಲಜಿ ಫೀಲ್ಡ್ ಇದೆ, ಅದರಲ್ಲಿ ಯಾವಾಗಲೂ ಅದೃಷ್ಟ ಬಣ್ಣ ನೋಡ್ತೀವಿ. ಅದೃಷ್ಟ ಬಣ್ಣ ಎಲ್ಲಿ ಉಪಯೋಗ ಆಗ್ತದೆ ಅಂತಂದರೆ ಈ ರೀತಿ ಒಂದು ಕಾನ್ಸೆಪ್ಟ್ಗಳಲ್ಲಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಕಾನ್ಸೆಪ್ಟು. ಸೊ ಪ್ರತಿಯೊಂದು ಬಣ್ಣಕ್ಕೆ ಅದರದೇ ಆದ ಒಂದು ಕೆಲಸ ಇರೋದು, ಅಂದರೆ ಯಾವ ಒಂದು ಕೆಲಸ ಮಾಡ್ತೀವಿ ಅದಕ್ಕೆ ಪ್ರತಿಯೊಂದು ಬಣ್ಣನ ಅಸೈನ್ ಮಾಡಿರ್ತೀವಿ. ಸೊ ಆ ಪ್ರತಿಯೊಂದು ಬಣ್ಣಕ್ಕೆ ಅದರದೇ ಆದ ಗುಣಗಳಿರುತ್ತೆ. ಸೊ ಅದರ ಆಧಾರದ ಮೇಲೆ ನೀವು ಬಣ್ಣಗಳನ್ನ ಯೂಸ್ ಮಾಡಿದ್ರೆ ನಿಮ್ಮ ಲೋಗೋದಲ್ಲಿ ಅಥವಾ ಈ ಥರ ಹೆಸರುಗಳಲ್ಲಾಗಲಿ ತುಂಬ ಹೆಲ್ಪ್ ಆಗ್ತದೆ. ಸೊ ಬೇಸಿಕಲಿ ಬಂದು ನೋಡಿ, ಫಸ್ಟ್ ಬಂದು ಟ್ರಸ್ಟ್ ನೇಮ್ ಕೊಟ್ಟಿದ್ದಾರೆ ಮತ್ತು ಇದು ಬಂದು ಕೊಪ್ಪಳದಲ್ಲಿರುವಂಥದ್ದು. ಸೊ ಹ್ಯಾಂಡ್ ರೈಟಿಂಗ್ ಏನಿದೆ, ತರ್ಜನಿ ಹ್ಯಾಂಡ್ ರೈಟಿಂಗ್ ಅಂತ ಅಂದ್ಬಿಟ್ಟು, ಸೊ ಇಂಪ್ರೂವ್ಮೆಂಟ್ ಕೋರ್ಸ್ ಅಂತ ಅಂದ್ಬಿಟ್ಟು ಒಂದು ಕ್ಲಾಸ್ ಇರೋದು. ಸೊ ಟ್ಯುಟೋರಿಯಲ್ ಬೇಸಿಕಲಿ ಬಂದು ಇವರು ಒಂದು ಹೈಲೈಟ್ ಮಾಡಿರೋ ಲೆಕ್ಕದಲ್ಲಿ ಹ್ಯಾಂಡ್ ರೈಟಿಂಗ್ ಕೋರ್ಸ್ನ ಫೋಕಸ್ ಮಾಡ್ತಿದ್ದಾರೆ. ಬಟ್ ಬೇರೆ ಬೇರೆ ಕಲರ್ಸ್ಗಳು ಕೂಡ ಇದೆ. ಅದ್ರ ಜೊತೆಯಲ್ಲಿ ಒಂದು ಟ್ಯೂಷನ್ ಏನಿದೆ, ನಾರ್ಮಲ್ ಟ್ಯೂಷನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಫಸ್ಟ್ ಮಿಸ್ಟೇಕ್ ಏನಂತಂದರೆ, ಸೊ ಏನು ಒಂದು ಟ್ಯೂಟೋರಿಯಲ್ ಸೆಂಟರ್ ಹೆಸರಿದೆ, ಇದನ್ನು ಸೇರಿ ನೋಡಿ, ಟ್ಯೂಟೋರಿಯಲ್ ಅನ್ನೋದು ಕೂಡ ಕನ್ನಡದಲ್ಲಿದೆ, ಬಟ್ ಮಿಕ್ಕಿದ್ದೆಲ್ಲ ಡೀಟೇಲ್ಸ್ ಸ್ವಲ್ಪ ಇಂಗ್ಲೀಷಲ್ಲಿದೆ. ಇದನ್ನು ಅವಾಯ್ಡ್ ಮಾಡಬೇಕು ಯಾವಾಗಲೂ, ಸರಿನಾ? ಕನ್ನಡ ಇಂಗ್ಲೀಷ್ನ ಯಾವತ್ತೂ ಮಿಕ್ಸ್ ಮಾಡ್ಕೋಬೇಡಿ. ಇದೇನಾಗ್ತದೆ ಅಂದರೆ ಕನ್ಫ್ಯೂಷನ್ಗಳನ್ನ ಯಾರು ಬರ್ತಾರೆ ಅವರು ಕನ್ಫ್ಯೂಷನ್ಗಳು ಜಾಸ್ತಿ ಆಗ್ತದೆ. ಸೊ ಬರೋಕ್ಕೂ ಮುಂಚೆನೂ ಕನ್ಫ್ಯೂಸ್ ಆಗ್ತಾರೆ, ಬಂದ ಮೇಲೂ ಕೂಡ ಕನ್ಫ್ಯೂಸ್ ಆಗ್ತಾರೆ. ಈವನ್ ಪಾಠ ಮಾಡಬೇಕಾದ್ರೆ, ಪಾಠ ನಡಿಬೇಕಾದ್ರೆ ಕೂಡ ಸ್ವಲ್ಪ ಕನ್ಫ್ಯೂಷನ್ಗಳು ಜಾಸ್ತಿ ಇರುತ್ತೆ. ಏನಕ್ಕೆ ಅಂತಂದರೆ, ಏನು ನಾವು ಇದು ಸೆಲೆಕ್ಟ್ ಮಾಡ್ತೀವಿ ಈ ರೀತಿ ನಿಮ್ಗೆ ಏನಕ್ಕೆ ಇಷ್ಟ ಆಗುತ್ತೆ ಅಂತಂದರೆ ನಿಮ್ಮ ಒಂದು ವ್ಯಕ್ತಿತ್ವನ ತೋರಿಸುತ್ತೆ, ಆಯಿತಾ? ಮತ್ತು ಏನು ಬಣ್ಣ ಸೆಲೆಕ್ಟ್ ಮಾಡ್ತೀರಾ ಅದು ಕೂಡ ಅದನ್ನೇ ತೋರಿಸುತ್ತೆ. ಬ್ಲೂ ಕಲರ್ ನಿಮಗೆ ಓಕೆ, ಏನಕ್ಕೆ ಅದು ಸ್ವಲ್ಪ ಟೆಕ್ನಿಕ್ಯಾಲಿಟಿ ಬರುತ್ತೆ, ಎಕ್ಸ್ಪರ್ಟೀಸ್ ಬರುತ್ತೆ. ಸೊ ನೀವು ಎಕ್ಸ್ಪರ್ಟ್ಗಳಾಗಿದ್ದರೆ ಮಾತ್ರ ಟೀಚ್ ಮಾಡ್ಬೋದು. ಬಟ್ ಏನಂತಂದರೆ ಲೋಗೋ ವಿಷಯಕ್ಕೆ ಬರ್ತೀನಿ, ಇದರಲ್ಲಿ ಲೋಗೋ ಕಾಣಿಸ್ತಿಲ್ಲ. ಇದು ಮೋಸ್ಟ್ಲಿ ಡಿಸೈನ್ ಪರ್ಪಸಿಗೆ ಯೂಸ್ ಮಾಡಿದ್ದೀರಾ, ಲೋಗೋ ಅಲ್ಲ. ಅಂದರೆ ನಿಮ್ಮ ಒಂದು ಜ್ಞಾನವಾಹಿನಿ ಅಂದರೆ ಜೆ ಅಂತನೋ ಜೆ ಎನ್ ಅಂತನೋ ಏನೋ ಒಂದು ಲೋಗೋ ಇರಬೇಕಿತ್ತು. ಉದಾಹರಣೆಗೆ ನನ್ನ ಚಾನಲ್ ಏನಿದೆ ಆ ರೀತಿ ಲೋಗೋ ನಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ, ನಿಮ್ಮ ಒಂದು ಬಿಸ್ನೆಸ್ ಯಾವ ರೀತಿ ಇರುತ್ತೆ ತೋರಿಸುತ್ತೆ. ಸೊ ಹೆಸರಿನ ಮೇಲೆ ನಿಂತಿರೋದ್ರಿಂದ ಏನೇ ಒಂದು ಕೆಲಸ ಆಗಬೇಕು ಅಂದರೂ ಕೂಡ ಒಂದು ತುಂಬ ಟೈಮ್ ತೊಗೊಳುತ್ತೆ. ಯಾರಾದರೂ ಬಂದು ಜಾಯಿನ್ ಆಗೋದಾಗಲಿ, ನೀವು ನಿಮ್ಮ ಒಂದು ಟ್ಯುಟೋರಿಯಲಲ್ಲಿ ಬದಲಾವಣೆಗಳನ್ನ ತರೋದಾಗಲಿ, ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳು ಮಾಡೋದಾಗಲಿ, ಅಥವಾ ಯಾರಿದ್ದಾರೆ ಅಲ್ಲಿ ಲೆಕ್ಕಾಚಾರ ಮಾಡೋದಾಗಲಿ, ಇದೊಂದು ಸ್ವಲ್ಪ ಡ್ರ್ಯಾಗ್ ಡ್ರ್ಯಾಗ್ ಆಗುತ್ತೆ. ಇನ್ನು ನಾನು ಹೇಳ್ದಂಗೆ ಬ್ಲೂ ಕಲರ್ ಟೆಕ್ನಿಕಲ್ ವರ್ಕಿಗೆ ಓಕೆ ಓಕೆ. ಇಲ್ಲಿ ಸಿಲ್ವರ್ ಲೈ ಶೇಡ್ ಏನಾದ್ರು ಕೊಟ್ಟಿದ್ದಾರೆ, if in case ಇದು ವೈಟ್ ಅಲ್ಲದೇ ಸಿಲ್ವರ್ ಆಗಿತ್ತು ಅಂದರೆ ಔಟ್ಲೈನು. ಸೊ ನೀವು ಸ್ವಲ್ಪ ಏನು ಚಾರ್ಜಸ್ ಮಾಡ್ತೀರಾ ಅದರ ಮೇಲೆ ಸುಮಾರು ಜನ ಹೋಗ್ತಾರೆ, ಅಥವಾ ನೀವು ತುಂಬ ಕಮ್ಮಿ ಚಾರ್ಜ್ ಮಾಡ್ತಿರ್ತೀರ, ಅದರಿಂದ ಸ್ವಲ್ಪ ಸ್ಟೆಬಿಲಿಟಿ ಇಶ್ಯೂಸ್ ಇರುತ್ತೆ. ಓಕೆನಾ, ಅದೊಂದು ಪ್ರಾಬ್ಲಮ್ ಆಗ್ತದೆ. ಸೊ ಏನು ಅಮೌಂಟ್ ಅಂತ ಚಾರ್ಜ್ ಮಾಡ್ತೀರಾ ಅದು ಏನು ಪಾಠ ಮಾಡ್ತಾ ಇರ್ತಾರೆ ಅಥವಾ ಏನು ಹೇಳ್ಕೊಡ್ತಾ ಇರ್ತಾರೆ ಅಥವಾ ಈ ನಿಮ್ಮ ಒಂದು ಟ್ಯುಟೋರಿಯಲ್ನ ಮೇಂಟೆನೆನ್ಸ್ಗೆ ಸಾಕಾಗಲ್ಲ, ಇದೊಂದು ಸಮಸ್ಯೆ ಇರುತ್ತೆ. ಈ ಕಲರ್ ನನಗೆ ಕರೆಕ್ಟಾಗಿ ಹೈಲೈಟಾಗಿ ಕಾಣಿಸ್ತಿಲ್ಲ, ಬಟ್ ಇದು ಯೂಸ್ ಮಾಡಿರೋಂಥದ್ದು ಅಷ್ಟೊಂದು ಇದಿಲ್ಲ. ಸೊ ರೆಫರೆನ್ಸ್ ಥ್ರೂ ಯಾರಾದರೂ ಒಬ್ಬರು ರೆಫರ್ ಮಾಡಿದ್ರೆ ಮಾತ್ರ ನಿಮ್ಮ ಹತ್ರ ಬರ್ತಾರೆ. ಮತ್ತು ಏನಿದೆ ಅಂದರೆ ಸ್ವಲ್ಪ ಡೀಪ್ ಲೆವೆಲ್ ಸ್ಟಡೀಸ್ ಇರುತ್ತೆ ಇದು, ತುಂಬ ಡೀಪ್ ಲೆವೆಲಲ್ಲಿ. ಸೊ ಇಷ್ಟ ಆದವರು ಮಾತ್ರ, ತುಂಬ ಸೆಲೆಕ್ಟಿವ್ ಪೀಪಲ್ಸ್ ಮಾತ್ರ ಇಲ್ಲಿಗೆ ಬರ್ತಾರೆ, ತುಂಬ ಎಲ್ಲರೂ ಬಂದು ಮಾಡೋವಂಥ ಕೆಲಸ ಅಲ್ಲ. ಸೊ ಹಾಗಾಗಿ ಸ್ಪೆಷಾಲಿಟಿ ಅನ್ನೋದೇನಿದೆ ಇದೆ. ಬಟ್ ಏನಂದರೆ ಅದೇ ರೀತಿ ನೀವು ಏನು ಪ್ರೈಸಿಂಗ್ ಇರುತ್ತೆ ಅದು ಕೂಡ ಕರೆಕ್ಟಾಗಿ ಫಿಟ್ ಮಾಡಬೇಕು. ಮತ್ತು ಇಲ್ಲಿ ಎರಡು ಕಲರ್ ಯೂಸ್ ಮಾಡಿದ್ದೀರ. ಸೊ ಆದಷ್ಟು ರೆಫರೆನ್ಸ್ ಆಧಾರದ ಮೇಲೇ ಕೆಲಸ ಮಾಡೋವಂಥದ್ದು, ಪ್ರತಿಯೊಬ್ಬರು ರೆಫರೆನ್ಸ್ ಥ್ರೂನೇ ಬರೋವಂಥದ್ದು. ನಿಮ್ಮ ಒಂದು ವ್ಯಕ್ತಿತ್ವದ ಮೇಲೆ ಬರ್ತಾರೆ. ಏನಕ್ಕಂದರೆ ಎಲ್ಲ ಕಡೆ ಮುಖ ಯೂಸ್ ಮಾಡಿದ್ದೀರ, ಮುಖ ಇದು ಕೂಡ ಮುಖನೇ, ಬುಕ್ ಯೂಸ್ ಮಾಡ್ತಿರೋದು, ಬಟ್ ಮುಖ ಒಂದು ಫೇಸ್ ಅಂತ ಇರೋಂಥ ಒಂದು ಇದೆ. ಈ ರೀತಿ ಇದ್ದಾಗ ಏನಾಗ್ತದೆ ಅಂದರೆ ನಿಮ್ಮ ಬಿಸ್ನೆಸ್ ನಿಮ್ಮ ಒಂದು ವ್ಯಕ್ತಿತ್ವದ ಮೇಲೆ, ನಿಮ್ಮನ್ನು ಒಂದು ಗುರುತು ಪರಿಚಯದ ಮೇಲೆ ಕೆಲಸ ನಡೆಯುತ್ತೆ. ಮೊಬೈಲ್ ನಂಬರ್ಸಲ್ಲಿ ಮಿಸ್ಟೇಕ್ಸ್ ಇದೆ, ಅದನ್ನು ಸಾಫ್ಟ್ವೇರ್ ಏನಿದೆ ಸಾಫ್ಟ್ವೇರ್ ಚೆಕ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಟೋಟಲ್ಸ್ಗಳು ಸರಿ ಇಲ್ಲ, ಲಾಸ್ ಮೇಕಿಂಗ್ ಸೈಡ್ ಇದೆ, ಓಕೆನಾ. ಇಲ್ಲ ಒಂದು ಕಡೆ ಲಾಸಸ್ ಜಾಸ್ತಿ ಇರುತ್ತೆ, ಅಂದ್ಕೊಂಡಂಗೆ ಹಾಕ್ತಿರಲ್ಲ. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಬಂದು ನನಗೆ ಕಾಣಿಸ್ತಿರೋದು ಡಿಸ್ಕಂಟಿನ್ಯೂಯೇಷನ್, ಲೆಕ್ಕಾಚಾರ ಆಗೋದಾಗಲಿ, ಎಷ್ಟು ಜನ ಬಂದರು ಎಷ್ಟು ಜನ ಹೋದರು, ಮತ್ತು ಯಾವ ರೀತಿ ಇಂಪ್ರೂವ್ ಮಾಡಬೇಕು ಇಂಪ್ರೂವ್ಮೆಂಟ್ಗೆ, ಮತ್ತು ಫೀಡ್ಬ್ಯಾಕ್ಗಳು. ಸೊ ನನ್ನ ಸಜೆಷನ್, ಫೀಡ್ಬ್ಯಾಕ್ಗಳನ್ನ ಜಾಸ್ತಿ ಕಲೆಕ್ಟ್ ಮಾಡಿ, ಏನೊಂದು ರಿವ್ಯೂಗಳು ಕೊಡ್ತಾರೆ ರಿವ್ಯೂಗಳನ್ನ ಕಲೆಕ್ಟ್ ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡಿ. ಇದು ಮಾರ್ಕೆಟಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡಿರ್ತೀರ, ಈ ರೀತಿ ಯೂಸ್ ಮಾಡಬೇಡಿ. ಇದು ಏನಿದೆ ಇದು ಸ್ವಲ್ಪ ಫುಲ್ ಕವರ್ ಆಗಲಿ, ಇದು ಕೂಡ ಅದೇ ರೀತಿ ಕಲರ್ ಚೇಂಜ್ ಮಾಡಿ ಇದು, ಸರಿನಾ. ಇದೇನಿದೆ ಇದು ಕನ್ನಡ ಇಂಗ್ಲೀಷ್ ಕನ್ನಡ ಇಂಗ್ಲೀಷ್ ಈ ರೀತಿ ಮಿಕ್ಸ್ ಆಗೋದು ಬೇಡ. ಎನ್ ಸಿ ಆರ್ ಟಿ ಮತ್ತು ಸ್ಟೇಟ್ ಸಿಲೆಬಸ್ ಕೊಡ್ಬೋದು ಕಂಪ್ಲೀಟಾಗಿ ನೀವು ಕನ್ನಡದಲ್ಲಿ, ಬಟ್ ಟ್ಯುಟೋರಿಯಲ್ ಸೆಂಟರೇ ಆಗಿದ್ದರಿಂದ ಆದಷ್ಟು ಒಂದೇ ಲ್ಯಾಂಗ್ವೇಜ್ ಯೂಸ್ ಮಾಡಿ, ಇದೆಲ್ಲನೂ ಅವಾಯ್ಡ್ ಮಾಡಿ. ಸೊ ನಿಮ್ಮಿಂದ ಮಾತ್ರ, ನಿಮ್ಮನ್ನು ಗುರು ಗುರ್ತಿರೋರು ಮಾತ್ರ ಬರಬೇಕಾ ಅಥವಾ ಎಲ್ಲರೂ ಬರಬೇಕಾ, ಟ್ಯೂಷನ್ ಹುಡುಕೊಂಡು ಹುಡುಕೊಂಡು ಬರಬೇಕಾ, ಆ ರೀತಿ ನೋಡಿ. ಗೊತ್ತು ಟ್ಯುಟೋರಿಯಲ್ ಸೆಂಟ್ರಲ್ಲಿ ಯಾವಾಗಲೂ ಯಾರೋ ಒಂದು ಟೀಚರ್ ಇರ್ತಾರೆ, ಅವರ ಒಂದು ಹೆಸರ ಮೇಲೇ ಟ್ಯೂಷನ್ ಸೆಂಟರ್ಗಳು ನಡೆಯೋದು. ಬಟ್ ಏನಂದರೆ ಎಲ್ಲೋ ಒಂದು ಕಡೆ ಇದೊಂದು ಹ್ಯಾಂಡ್ ರೈಟಿಂಗ್ ಏನು ಕೆಲಸ ಇದೆ, ನಿಮ್ಮ hand writing improvement, technical work. ಹಾಗಾಗಿ blue colour okay, yellow colour okay okay ಅಷ್ಟೊಂದು ಯೂಸ್ ಇಲ್ಲ. ಬಟ್ ಎಲ್ಲ ಒಂದು ಕಡೆ ಸ್ವಲ್ಪ ಡಿಲೇಸ್ ಇರುತ್ತೆ ಅಷ್ಟೆ. ಅದು ಬಿಟ್ಟು ಬೇರೆ ಎಲ್ಲ ಕಲರ್ಸ್ಗಳು ಓಕೆ ಇದೆ, ಅಷ್ಟೊಂದು ಸಮಸ್ಯೆ ಇಲ್ಲ. ಈ ಕಲರ್ಗಳು ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ, ಬ್ಲೂ ಯೂಸ್ ಮಾಡಿ, ಈ ಬಣ್ಣವನ್ನು ಚೇಂಜ್ ಮಾಡಿ. ಈ ಬಣ್ಣ ಸ್ವಲ್ಪ ಲೈಟ್ ಕಲರ್ ಆಗಬೇಕು, ಈ ಬಣ್ಣನ ಲೈಟ್ ಕಲರ್ ಚೇಂಜ್ ಮಾಡಿ. ಮಿಕ್ಕಿದೇನಿದೆ ನಾನು ಕಾಲ್ ಮಾಡಿ ನಾನು ತಿಳಿಸ್ತೀನಿ. ಇದಿಷ್ಟು ಬಂದು ನಿಮ್ಮ ಒಂದು ಏನು ಕಳಿಸಿದ್ರು ಇದ್ರ ಮೇಲೆ ಇದನ್ನು ಬೇರೆ ಬೇರೆ ಕಲರ್ಗಳಲ್ಲಿ ಪ್ಯಾಂಪ್ಲೆಟ್ಸ್ಗಳಾಗಲಿ ಏನಾದರೂ ರೆಡಿ ಮಾಡಿಸ್ಬಿಡಿ. ಸೊ ಈಗೇನಿದೆ ಇದೇ ಕರೆಕ್ಟಾಗಿದೆ, ಇದನ್ನೆಲ್ಲ ರಿಮೂವ್ ಮಾಡಿಸಿ ಅಷ್ಟೇ, ಆಯಿತಾ. ಇದು ಬ್ಲೂ ಕಲರ್ ಏನಿದೆ ಟೆಕ್ನಿಕ್ಯಾಲಿಟಿ ಇದೆ. ಸೊ ಎಲ್ಲರೂ ಎಲ್ಲರೂ ಬಂದು ಕಲಿಯುವಂಥ ಅಲ್ಲ ಇದು. ಸೊ ಯಾರಿಗೆ ಇಷ್ಟ ಆಗ್ತದೆ, ಯಾರಿಗೆ ಇದು ಕನೆಕ್ಟ್ ಆಗ್ತದೆ ಅಂಥವ್ರು ಮಾತ್ರ ಕಲಿತಾರೆ. ಸೊ ಎಲ್ಲರೂ ಬಂದು ಕಲಿಯುವಂಥ ಒಂದು ಸಬ್ಜೆಕ್ಟ್ ಅಲ್ಲ. ಮತ್ತು ಯಾರು ವೀಕ್ ಇರ್ತಾರೆ ಆ ರೀತಿ ಕೂಡ ಅಲ್ಲ. ಆದಷ್ಟು ಯಾವುದೇ ಒಂದು ಸ್ಟೂಡೆಂಟ್ ಬಂದರೆ ಅವರು ಕಂಫರ್ಟ್ನ ಜಾಸ್ತಿ ನೋಡ್ತೀರ ನೀವು, ಅಂದರೆ ಅವರು ಆರಾಮಾಗಿ ಕಲಿಬೇಕು ಆ ರೀತಿ. ಡಿಲೇಸ್ ಜಾಸ್ತಿ ಇರುತ್ತೆ ಮತ್ತು ಏನೊಂದು ಕಲಿಯೋಕ್ಕೆ ಬರ್ತಾರೆ ಅವರು ಕೂಡ ಸ್ವಲ್ಪ ಆರಾಮಾಗಿರ್ತಾರೆ, ತುಂಬ ನಾಟಿ ಆ ರೀತಿ ಇರ್ತಾರೆ, ಓಕೆನಾ. ಇದಿಷ್ಟು ನಿಮ್ಮ ಟ್ಯೂಷನ್ ಸೆಂಟ್ರದು. ಅಂದ್ಕೊಂಡಂಗೆ ಸ್ಕೇಲ್ ಆಗ್ತಿರಲ್ಲ, ನೀವು ಅಂದ್ಕೊಂಡಷ್ಟು ಜಾಸ್ತಿ ಆಗ್ತಿರಲ್ಲ. ಮತ್ತು ಕಂಪನಿ ನಿಮ್ಮ ಒಂದು ಏನಿದೆ ಟ್ಯೂಷನ್ ಸೆಂಟ್ರಲ್ಲಿದೆ ಅದರ ಒಳಗಡೆ ಬದಲಾವಣೆಗಳು ತರಬೇಕಾದ್ರೆ ತುಂಬ ನಿಧಾನಕ್ಕೆ ಮಾಡ್ತೀರಾ ಅಥವಾ ಬದಲಾವಣೆಗಳನ್ನ ಏನು ನೀವು ಅಷ್ಟೊಂದು ಅಡಾಪ್ಟ್ ಮಾಡ್ತಿರಲ್ಲ. ಸೊ ನನ್ನ ಸಜೆಷನ್ ಬಂದು ಫೀಡ್ಬ್ಯಾಕ್ಗಳನ್ನ ತಗೊಳ್ಳಿ ಮತ್ತು ರಿವ್ಯೂಗಳು ರಿವ್ಯೂ ರಿವ್ಯೂ ಮಾಡಿಸಿ, ಚೆನ್ನಾಗಿ ರಿವ್ಯೂ ಮಾಡಿಸಿ, ಅದರಿಂದ ನಿಮಗೆ ಬಿಸ್ನೆಸ್ ಏನಿದೆ ಕ್ಲಿಕ್ ಆಗ್ತದೆ. ಇದಿಷ್ಟು ಒಂದು ಬ್ಯಾನರ್ದು. ಬ್ಯಾನರ್ ಕರೆಕ್ಷನ್ಸ್ ಅಂತ ಬಂದಾಗ ಸ್ವಲ್ಪ ಕರೆಕ್ಷನ್ಸ್ ಇದೆ, ನಾನು ಕಾಲ್ ಮಾಡಿ ನಾನು ಹೇಳ್ತೀನಿ. ಇದೇ ರೀತಿ ನೀವು ಈಗಿರೋ ಬಣ್ಣ ಓಕೆ, ಬೇ ಹಳೆ ವೀಡಿಯೋದಲ್ಲಿ ಹೇಳಿದೆ ಕೆಲವು ಬಣ್ಣಗಳು ಯೂಸ್ ಮಾಡಬಾರ್ದು ಅಂತ. ಸೊ ಹಾಗಾಗಿ ಯಾವುದೇ ಇದಾದ್ರೂ ಕೂಡ ನೀವು ಕಲರ್ ಇಂಪಾರ್ಟೆಂಟ್, ಜೊತೆಲಿ ಲೋಗೋ ಏನಿದೆ ದಯವಿಟ್ಟು ಲೋಗೋ ಯೂಸ್ ಮಾಡಿ. ಲೋಗೋ ಯೂಸ್ ಮಾಡಿಲ್ಲ ಅಂತಂದರೆ ತುಂಬ ಜಾಸ್ತಿ ಟೈಮ್ ತೊಗೊಳುತ್ತೆ ಬಿಸ್ನೆಸ್ ಬೆಳೆಯೋದಕ್ಕೋಸ್ಕರ. ಸೊ ಲೋಗೋ ಏನಿದೆ ಲೋಗೋನ ಯಾವಾಗಲೂ ಯೂಸ್ ಮಾಡಿ. Thank you.